ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಪಿತೃಪಕ್ಷಗಳ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳುವಂತಹದ್ದಿರುತ್ತೆ. ಹಾಗಾಗಿ ಈ ಪಿತೃಪಕ್ಷದ ಬಗ್ಗೆ ನಾನಾ ರೀತಿ ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಕಾಡ್ತಾ ಇರ್ತಕ್ಕಂತಹದ್ದು ನಾವು ನೋಡ್ತಾ ಇರ್ತೀವಿ. ಇನ್ನು ಯಾರೆಲ್ಲ ಮಾಡ್ಬೋದು ಅನ್ನುವಂಥ ವಿಚಾರಕ್ಕೆ ಬಹಳಷ್ಟು ಕುಟುಂಬಗಳಲ್ಲಿ ಸಂಶಯಗಳಿರುತ್ತೆ. ಯಾಕೆ ಅಂತಂದರೆ ಅವರವರ ಮನೆಯ ವಾತಾವರಣ, ಅಲ್ಲಿನ ಒಂದು ಪರಿಸ್ಥಿತಿ ಅವ್ರಿಗೆ ಯೋಚನೆ ಬರ್ತಾ ಇರುತ್ತೆ. ಈಗ ನಾವು ಉದಾಹರಣೆಗೆ ತಗೊಂಡ್ರೆ ಹೆಣ್ಮಕ್ಳಿರ್ತಾರೆ, ಅಂದರೆ ತಂದೆ ತಾಯಿಯರಿಗೆ ಗಂಡು ಮಕ್ಕಳಿರಲ್ಲ, ಹೆಣ್ಮಕ್ಳಿರ್ತಾರೆ. ಅವಾಗ ಗುರುಗಳೇ, ನಾವು ಮನೆಯಲ್ಲಿ ಎಲ್ಲರೂ ಹೆಣ್ಮಕ್ಳಿದ್ದೀವಿ, ಹಾಗಾಗಿ ನಾವು ಮಾಡ್ಬೋದಾ ಅಂತಾರೆ. ನೋಡಿ, ಹಿರಿಯರು ದೊಡ್ಡವರು ಇಲ್ಲ ಅಂದ ಪಕ್ಷದಲ್ಲಿ, ಅಂದರೆ ತಂದೆ ತಾಯಿ ಇಲ್ಲ ಅಂದ ಪಕ್ಷದಲ್ಲಿ ಮಕ್ಕಳು ಮಾಡುವಂತಹ ಅರ್ಹತೆ ಇರುತ್ತೆ. ಆದರೆ ತಿಲತರ್ಪಣವನ್ನು ಮುಟ್ಟುವಂತಹ ಅಧಿಕಾರ ಹೆಂಗಸರಿಗೆ ಅಶುಭ ಸೂಚಕ. ಯಾಕೆಂತಂದರೆ ಹೆಣ್ಣು ಅಂತಂದರೆ ಅವರು ಒಂದು ಸಿಂಧೂರವನ್ನು ಧರಿಸಿರ್ತಕ್ಕಂಥವಳು, ಮಹಾಲಕ್ಷ್ಮಿ ಕಟಾಕ್ಷವನ್ನು ಹೊಂದಿರ್ತಕ್ಕಂಥವಳು. ಹಾಗಾಗಿ ಒಂದು ಸ್ತ್ರೀ ಸ್ವರೂಪದಲ್ಲಿ ಅವರ ಒಂದು ದೈಹಿಕವಾಗಿ ಬಹಳಷ್ಟು ಲಕ್ಷ್ಮೀ ಕಟಾಕ್ಷ ಇರ್ತಕ್ಕಂತಹದ್ದು. ಹಾಗಾಗಿ ತಿಲತರ್ಪಣವನ್ನು ಮುಟ್ಟೋದ್ರಿಂದ ಅಶುಭ ಸೂಚಕ ಅನ್ನುವಂತಹ ಉದ್ದೇಶಕ್ಕೆ ಮಾತ್ರ ಸ್ತ್ರೀಯನ್ನು ಮಾಡಬೇಡಿ ಅಂತ ಪೂರ್ವಕಾಲದಿಂದಲೂ ತಿಳಿಸ್ತಾ ಇರ್ತಕ್ಕಂತಹದ್ದು, ಹೇಳ್ತಾ ಇರ್ತಕ್ಕಂತಹದ್ದು ಇದು ಆಗಿರ್ತಕ್ಕಂಥ, ಅಂದರೆ ಅನುಭವ ರೀತ್ಯ ಮಾಡ್ತಾ ಇರ್ತಕ್ಕಂಥ, ಅಂದರೆ ಮಾಡಲೇಬಾರ್ದು, ಮುಟ್ಲೇಬಾರ್ದು, ಮಾಡಿದ್ರೆ ಅಶುಭ ಬಂದ್ಬಿಡುತ್ತಾ ಅಂತ ಅಲ್ಲ. ಯಾಕೆಂದರೆ ಕೆಲವೊಂದು ಶಾಸ್ತ್ರ ಪದ್ಧತಿಗಳ ಪ್ರಕಾರ ತಿಲವನ್ನು ಹೆಚ್ಚಾಗಿ ಮುಟ್ಟೋದ್ರಿಂದ ಅವ್ರಿಗೆ ಏನಾದರೂ ಆಯುಷ್ಯ ಕ್ಷೀಣ ಉಂಟಾಗ್ಬೋದು, ಅಲ್ಲ ಅಶುಭ ಸೂಚಕ ಉಂಟಾಗ್ಬೋದು. ಅಂತಂದರೆ ಮದುವೆ ಆಗಿರ್ತಕ್ಕಂಥವ್ರಿಗೆ ಏನಾದರೂ ಗಂಡನಿಗೆ ಆಯುಷ್ಯ ದೋಷ ಬರುವಂತಹದ್ದಿರ್ಬೋದು, ಅಲ್ಲ ಕುಟುಂಬದಲ್ಲಿ ಮಕ್ಕಳಿಗೆ ದೋಷ ಬರುವಂತಹದ್ದು. ಹಾಗಾಗಿ ಸ್ತ್ರೀಯರನ್ನು ಮುಟ್ಟಬೇಡಿ ಅಂತೇಳಿ ಹೇಳುವಂತಹದ್ದಿದೆ. ಆದರೆ ಅವರು ತಿಲತರ್ಪಣ ಬಿಡೋಕ್ಕೆ ಸಾಧ್ಯವೇ ಇಲ್ವಾ, ತಪ್ಪ ಅನ್ನುವಂತಹದ್ದಲ್ಲ. ಅಂದರೆ ಅದನ್ನು ಅರ್ಥೈಸ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಅಂತಹ ಸಿಚುವೇಷನಲ್ಲಿ, ಅಂದರೆ ಅಂಥ ಪರಿಸ್ಥಿತಿಯಲ್ಲಿ ಆ ಸ್ತ್ರೀಯರು ಅವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳಿರ್ಬೋದು, ಇಲ್ಲ ಅವರ ದಾಯಾದಿ ಸಂಬಂಧಿಗಳಿರ್ಬೋದು, ಇಲ್ಲ ಅವರ ಹಿತೈಷಿಗಳು ಸಂಬಂಧಿಕರಿರ್ಬೋದು. ಹಾಗಾಗಿ ಇವರ ಒಂದು ಮುಖಾಂತರ ಮಾಡಿಸ್ಬೋದು, ಗಂಡು ಹುಡುಗರ ಮುಖಾಂತರ, ಅಂದರೆ ಪರ್ಯಾಯವಾಗಿ ಮಾಡಿಸ್ಬೋದು. ಅಂತಂದರೆ ಅವ್ರ ಸಂಕಲ್ಪ ತಗೊಂಡು ಮಾಡಿಸುವಂತಹದ್ದು. ನಮ್ಮ ಒಂದು ಸಂಬಂಧಿಕರು, ನಮ್ಮ ದಾಯಾದಿಗಳು, ನಮಗೇನು ಸಂಬಂಧ ಅಂತ ಗಂಡಸರು ಮಾಡುವಂತಹದ್ದಿರತ್ತೆ. ಆ ಗಂಡಸರು ಕೂಡ ತಂದೆ ತಾಯಿ ಇಲ್ಲದೇ ಇರ್ತಕ್ಕಂತಹವರು, ಮುಖ್ಯವಾಗಿ ತಾಯಿ ಇದ್ದರೂ ಕೂಡ ಪರವಾಗಿಲ್ಲ, ತಂದೆ ಇಲ್ಲದೇ ಇರ್ತಕ್ಕಂತಹ ಮಕ್ಕಳು ಈ ಒಂದು ಶಾಸ್ತ್ರಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಹೆಣ್ಮಕ್ಳ ಒಂದು ಕಾರ್ಯಗಳನ್ನ ಅವರೆಲ್ಲ ಮಾಡ್ಬೋದು. ಇದು ಕೂಡ ಆಗಿಲ್ಲ, ತರ್ಪಣ ಬಿಡೋಕ್ಕಾಗ್ತಾ ಇಲ್ಲ ಅಂತಹ ಸಿಚುವೇಷನಲ್ಲಿ ಹೆಂಗಸರಿದ್ದ ಪಕ್ಷದಲ್ಲಿ ಅವ್ರು ಈ ಪಾರಣಗಳೆಲ್ಲ ಇಡ್ಬೋದು. ಈ ಪಾರಣಗಳೆಲ್ಲ ಇಟ್ಟು ದೊಡ್ಡವ್ರ ಹೆಸರಲ್ಲಿ ವಸ್ತ್ರಗಳನ್ನು ಇಟ್ಟು ಮೂರು ರೀತಿಯ ಪಾರಣಗಳನ್ನು ನಾನು ಈಗಾಗಲೇ ಹೇಳಿದೆ, ತರಕಾರಿಗಳು ಮತ್ತು ಧಾನ್ಯಗಳು ಇವೆಲ್ಲ ಕೂಡ ದಾನ ಕೊಡ್ಬೋದು. ಹಾಗಾಗಿ ಅದನ್ನು ಮಾಡ್ಬೋದು. ಮತ್ತು ಗೋಸೇವೆ ಮಾಡ್ಬೋದು. ಅಂದರೆ ಗೋವಿನ ಮುಖಾಂತರ ಒಂದು ಹಿರಿಯರನ್ನು ಪ್ರಾರ್ಥಿಸ್ಕೊಂಡು ಅದಕ್ಕೆ ಮೇವು ಕೊಡೋದು ಮುಖಾಂತರ ಅಥವಾ ಬಾಳೆಹಣ್ಣು ಬೆಲ್ಲ ಕೊಡೋದು ಮುಖಾಂತರ ಮಾಡ್ಬೋದು. ಈ ರೀತಿ ಸ್ತ್ರೀಯರಿಗೆ ಅನ್ವಯಿಸುವಂಥದ್ದು. ಇನ್ನು ಬಹುಮುಖ್ಯವಾಗಿ ಯಾರೆಲ್ಲ ಮಾಡಬಹುದು ಅನ್ನುವಂಥ ವಿಚಾರದಲ್ಲಿ ಗಂಡು ಮಕ್ಕಳ ವಿಚಾರದಲ್ಲಿ ಕೂಡ ಬರ್ತಾ ಇರುತ್ತೆ. ನೋಡಿ, ಈಗ 3 ಜನ, 4 ಜನ, 5 ಜನ ಅಣ್ಣತಮ್ಮಂದಿರಿರುವಂತಹ ಒಂದು ಸ್ಥಿತಿಯಲ್ಲಿ ಜ್ಯೇಷ್ಠ ಅಥವಾ ಕನಿಷ್ಠ ಅಂತ ಅಂದರೆ ಜ್ಯೇಷ್ಠ ಮಗನು ಮುಂದಕ್ಕೆ ಬಂದು ನಿಂತು ಎಲ್ಲ ಕಾರ್ಯಗಳನ್ನ ಮಾಡ್ಬೋದು. ಇಲ್ಲ ಜ್ಯೇಷ್ಠ ಮಗನು ಮಾಡೋಕ್ಕಾಗ್ತಾ ಇಲ್ಲ, ತಂತ್ರವಾಗಿ ದೂರ ಇದ್ದಾರೆ, ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ, ಸಹಕರಿಸ್ತಾ ಇಲ್ಲ ಅಂದಾಗ ಕನಿಷ್ಠ ಪುತ್ರ ಇದ್ದಾಗ ಕನಿಷ್ಠವಾದಂಥ ಪುತ್ರನಿಗೆ ಅರ್ಹತೆ ಇರುತ್ತೆ, ಅವರು ಕೂಡ ಮುಂದಕ್ಕೆ ಹೋಗಿ ಮಾಡ್ಬೋದು. ಮಧ್ಯದಲ್ಲಿರ್ತಕ್ಕಂಥ ಮಕ್ಕಳೆಲ್ಲರೂ ಕೂಡ ಭಾಗವಹಿಸಿ ಸಪೋರ್ಟ್ ಮಾಡ್ಬೋದು, ಸಹಕರಿಸ್ಬೋದು, ಅವರು ಕೂಡ ಯಥಾಸ್ಥಿತಿ ಕಾರ್ಯಗಳನ್ನ ಮಾಡ್ಬೋದು. ಆದರೆ ಮುಂದೆ ನಿಂತು ಮಾಡೋದಕ್ಕೋಸ್ಕರ ಅಥವಾ ಜ್ಯೇಷ್ಠ ಅಥವಾ ಕನಿಷ್ಠ ಇವರು ಮುಂದುವರಿಸ್ಬೋದು. ಇಲ್ಲ ಅವರು ಮಾಡ್ತಾ ಇಲ್ಲ, ಮಧ್ಯದಲ್ಲಿದ್ದರೆ ಇರ್ತಕ್ಕಂಥವ್ರು ಮಾಡಲೇಬಾರ್ದ, ತಪ್ಪ ಅನ್ನುವಂತಹದ್ದೇನಿಲ್ಲ. ಅವರು ಜ್ಯೇಷ್ಠನೂ ಮಾಡ್ತಾ ಇಲ್ಲ, ಕನಿಷ್ಠದವನು ಮಾಡ್ತಾ ಇಲ್ಲ ಅಂದಾಗ ಮಧ್ಯದಲ್ಲಿರ್ತಕ್ಕಂತಹ ಮಕ್ಕಳಿಗೂ ಕೂಡ ತಂದೆ ತಾಯಿಯ ಒಂದು ಎಲ್ಲ ರೀತಿ ಆಸ್ತಿಪಾಸ್ತಿಗಳು ಯಾವ ರೀತಿ ಅರ್ಹತೆ ಇರುತ್ತೆ, ಅಧಿಕಾರ ಇರುತ್ತೆ, ಸಂಬಂಧ ಯಾವ ರೀತಿ ಬಂದಿರುತ್ತೆ. ಹಾಗಾಗಿ ಈ ಒಂದು ಜನ್ಮ ಕೊಟ್ಟಿರ್ತಕ್ಕಂತಹ ಪಿತೃಗಳಿಗೆ ಮಾಡೋ ಕರ್ತವ್ಯ ಇದ್ದೇ ಇರುತ್ತೆ. ಅವ್ರು ಮಾಡಲಿಲ್ಲ ಅಂದ ಪಕ್ಷದಲ್ಲಿ ಮಾಡ್ಬೋದು. ಹಾಗಾಗಿ ಸಿದ್ಧಾಂತಗಳು, ಶಾಸ್ತ್ರಗಳನ್ನು ತುಂಬ ಕಡಾಖಂಡಿತವಾಗಿ ನಾವು ಅರಿತುಕೊಂಡು ಮಾಡಲೇಬಾರ್ದು ಅಂತ ಸುಮ್ಮನೆ ಇರೋದಕ್ಕಿಂತ ಮಾಡೋದ್ರಿಂದ ನಿಮ್ಮ ನಿಮ್ಮ ಜೀವನಗಳಲ್ಲಿ ಶ್ರೇಷ್ಠವಾದ ಜನ್ಮ ಸಿಗತ್ತೆ, ಮುಂದಿನ ಜನ್ಮದಲ್ಲಿ ಮುಕ್ತಿ ಸಿಗತ್ತೆ, ಹಿರಿಯರು ದೊಡ್ಡವರ ಒಂದು ಪಿತೃಗಳ ಆಶೀರ್ವಾದ ಸಿಗತ್ತೆ. ನಿಮ್ಮ ಒಂದು ಜೀವನ, ನಿಮ್ಮ ಹೆಂಡತಿ ಮಕ್ಕಳು ಶ್ರೇಷ್ಠವಾದಂತಹ ಒಂದು ಸ್ಥಾನ, ಅವರ ವಿವಾಹ ಜೀವನಗಳಾಗಿರ್ಬೋದು, ಅವರ ಒಂದು ಆರೋಗ್ಯ ಜೀವನ ಆಗಿರ್ಬೋದು, ಇನ್ನು ಕೆಲಸ ಕಾರ್ಯ ವೃತ್ತಿ ಮನೆ ಆಸ್ತಿ ಪಾಸ್ತಿಗಳು ಇವೆಲ್ಲವೂ ಕೂಡ ಶ್ರೇಯಸ್ಸನ್ನು ಪಡೆಯೋದಕ್ಕೆ ಪಿತೃಗಳ ಅನುಗ್ರಹ ಸದಾಕಾಲ ಸಿಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಮಾಡ್ಬೋದು. ಹಾಗಾಗಿ ಈ ರೀತಿ.